ಕಳೆದ ಐದಾರು ವರ್ಷಗಳಿಂದ ಈಚೆಗೆ ಯಾವ ಪ್ರಮಾಣದಲ್ಲಿ ಮಕ್ಕಳ ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇದೆ ಅಂತಂದರೆ, ಒಂದು ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಬರ್ತಾ ಇದ್ದಾರೆ. ಈ ಟೈಪ್ ಒನ್ ಹೇಗೆ ಅಂತಂದರೆ ಅದು ವಾಸಿ ಆಗೋದಿಲ್ಲ. ಸೊ ಜೀವನ ಎಲ್ಲ ಇನ್ಸುಲಿನ್ ತಗೋಬೇಕು. ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದೀವಿ, ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ಸೇರಿಸ್ತಾ ಇದ್ದೀವಿ. ಮಕ್ಕಳ ಆಹಾರ ನಾವೇನು ತಗೊತಾ ಇದ್ದಾರೆ, ಅವ್ರು ಯಾವ ಆಹಾರಗಳು ತಗೊಳ್ತಾ ಇದ್ದಾರೆ, ಅವ್ರು ತಿನ್ನೋ ತಿಂಡಿಗಳಲ್ಲಿ ಎಷ್ಟು ವಿಷ ಪದಾರ್ಥಗಳು ಸೇರ್ತಾ ಇದೆ, ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಈ ಆಟೋ ಇಮ್ಯೂನ್ ಡಿಸಾರ್ಡರು ಅಂತ ಮಕ್ಕಳಿಗೆ ಆ ರೀತಿ ಬರ್ತಾ ಇರೋ ಒಂದು ಮಕ್ಕಳ ಡಯಾಬಿಟೀಸು ಅವರ ಆಹಾರ ಮತ್ತು ಜೀವನ ಶೈಲಿಯಿಂದಾನೇ ಬರ್ತಾ ಇದೆ. ಬಹಳ ಮುಖ್ಯವಾದ ಏನಂತಂದರೆ ಮಕ್ಕಳ ಒಂದು ವಿಚಾರದಲ್ಲಿ prevention is always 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 better than cure.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಡಯಾಬಿಟಿಸಿನ ಬೇರೆ ಬೇರೆ ಹಂತಗಳನ್ನು, ಡಯಾಬಿಟಿಸಿನ ಬೇರೆ ಬೇರೆ ಸಮಸ್ಯೆಗಳನ್ನು, ಡಯಾಬಿಟಿಸಿಗಿರುವಂಥ ಪೂರ್ವಾಗ್ರಹಗಳನ್ನು, ಇದೆಲ್ಲವನ್ನ ಒಂದೊಂದಾಗಿ ಬಿಚ್ಚುತ್ತಾ ಹೋಗ್ತಾ ಇದ್ದೇವೆ. ರಾಜಶೇಖರ್ ಅವರು ಅದಕ್ಕೆ ತಕ್ಕುದಾದಂಥ ಒಂದು ಉತ್ತರವನ್ನು, ಪರಿಹಾರವನ್ನು, ಮಾರ್ಗದರ್ಶನವನ್ನು, ಮಾರ್ಗವನ್ನು ತೋರಿಸ್ತಾ ಇದ್ದಾರೆ. ಇವತ್ತು ನಾವು ಮಾತಾಡಲಿಕ್ಕೆ ಹೊರಟದ್ದು ಮಕ್ಕಳ ಡಯಾಬಿಟಿಸ್. ಇವತ್ತು ನಾವು ಆಶ್ಚರ್ಯಕರವಾಗಿ, ವಿಸ್ಮಯಕಾರಕವಾಗಿ ನೋಡ್ತಾ ಇರುವಂಥದ್ದು ಮಕ್ಕಳಿಗೂ ಡಯಾಬಿಟಿಸ್ ಬರ್ತಾ ಇದೆ, ಮಕ್ಕಳು ಹೃದಯಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಅಂದರೆ ಒಂದು ರೀತಿಯ ವಿಚಿತ್ರವಾದಂಥ, ವಿಕ್ಷಿಪ್ತವಾದಂಥ ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಅದರಲ್ಲಿ ಒಂದು ಬಹಳ ಪ್ರಮುಖವಾದದ್ದು ಮಕ್ಕಳ ಡಯಾಬಿಟಿಸ್. ನಮಸ್ತೆ ಸರ್, ಈ ಮಕ್ಕಳಿಗೆ ಹೇಗೆ ಡಯಾಬಿಟಿಸ್ ಬರುತ್ತೆ?
ನಮಸ್ತೆ. ಸೊ ಮಕ್ಕಳ ಡಯಾಬಿಟೀಸು ಬಹಳ ಕಡಿಮೆ ಇತ್ತು ಹಿಂದೆ.
ಹ್ಮ್
ಸೊ ನಾವೇ ನೋಡಿದ ಹಾಗೆ ಒಂದು ಐದು ವರ್ಷಗಳ ಹಿಂದೆ ನಮ್ಮಲ್ಲಿ ವರ್ಷಕ್ಕೆ ಒಂದು ಐದಾರು ಜನ ಮಕ್ಕಳು ಬರ್ತಾಯಿದ್ರು. ಸೊ ಮಕ್ಕಳ ಡಯಾಬಿಟೀಸ್ ವಾಸಿ ಆಗಲ್ಲ, ಆದರೂ ಸಹ ಬರ್ತಾಯಿದ್ರು. ಒಂದಷ್ಟು food style, life style change ಮಾಡಿ ಕಳಿಸ್ತಾ ಇದ್ವಿ. ಬಟ್ ಈ ಕಳೆದ ಐದಾರು ವರ್ಷಗಳಿಂದ ಈಚೆಗೆ ಯಾವ ಪ್ರಮಾಣದಲ್ಲಿ ಮಕ್ಕಳ ಡಯಾಬಿಟೀಸ್ ಜಾಸ್ತಿ ಆಗ್ತಾ ಇದೆ ಅಂತಂದರೆ, ಈಗ ಒಂದು ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಬರ್ತಾ ಇದ್ದಾರೆ ಮಕ್ಕಳ ಡಯಾಬಿಟೀಸ್.
ಯಾಕೆ, ಏನು ಕಾರಣ ಅದು?
ಸೊ ಅಷ್ಟು ಆಹಾರದಲ್ಲಿ ಬದಲಾವಣೆ ಆಗಿದೆ, ಮಕ್ಕಳ ಅಷ್ಟು ಜೀವನ ಶೈಲಿಯಲ್ಲಿ ಬದಲಾವಣೆ ಆಗಿದೆ. ಸೊ ಮಕ್ಕಳ ಜೀವನ ಶೈಲಿಗಿಂತ ಮಕ್ಕಳ ಆಹಾರ ಶೈಲಿ ಅಸ್ತವ್ಯಸ್ತ ಆಗೋಗಿದೆ.
ಜಂಕ್ ಫುಡ್ಡು,
ಎಲ್ಲ ಜಂಕ್ ಫುಡ್ ಸೇರ್ತಾ ಇದೆ, ಆಹಾರದಲ್ಲಿ ಡೆಡ್ಲಿ ಪಾಯ್ಸನಸ್ ಬಣ್ಣಗಳು ಸೇರ್ತಾ ಇದೆ, ಆ ಪ್ರಮಾಣದಲ್ಲಿ ಉಪ್ಪು ಸೇರ್ತಾ ಇದೆ.
ಪ್ಯಾಕ್ಡ್ ಫುಡ್ಡು,
ಮಕ್ಕಳಿಗೆ ಬೇಕಾಗಿರುವಂಥದ್ದೇ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಒಂದು ಎರಡು ಅಥವಾ ಮೂರು ಗ್ರಾಮ್ ಉಪ್ಪು ಅಷ್ಟೇನೆ ಚಿಕ್ಕ ಮಕ್ಕಳಿಗೆ ಬೇಕಾಗಿರೋದು. ಅವರು ಎಷ್ಟು ಉಪ್ಪಿನ ಪ್ರಮಾಣ ತಗೊಳ್ತಾ ಇದ್ದಾರೆ ಅಂದರೆ ದೊಡ್ಡವ್ರಿಗಿಂತ ಹೆಚ್ಚು ಉಪ್ಪಿನ ಪ್ರಮಾಣ ಮಕ್ಕಳ ಆಹಾರಗಳಲ್ಲಿ ಪ್ಯಾಕ್ಡ್ ಫುಡ್ಸ್ ಇದೆಯಲ್ಲ ಅದರಲ್ಲಿ ಹೆಚ್ಚಿಗೆ ಸೇರ್ತಾ ಇದೆ.
ಈ ಲೇಸು ಗೀಸು ಮಣ್ಣು ಮಸಿ ಎಲ್ಲ.
ಸೊ ಬಹಳ ಡ್ಯಾಮೇಜಿಂಗ್ ಆಗ್ತಾ ಇದೆ. ಹೀಗಾಗಿ ಮಕ್ಕಳ ಡಯಾಬಿಟಿಸ್ಗೆ ಮುಖ್ಯವಾದ ಕಾರಣ ಎರಡು. ಒಂದು ಹೆರಿಡಿಟ್ರಿ ಆಗಿ ಬರುವಂಥದ್ದು, ಕೆಲವು ಚಿಕ್ಕ ಮಕ್ಕಳು ಹುಟ್ಟಿದಾಗ್ಲೇ ಬರುತ್ತೆ, ಅದು ಅವ್ರದ್ದಲ್ಲ, ಅವರು ಬಳುವಳಿಯಾಗಿ ತಂದೆ ತಾಯಿಯಿಂದ ಬಂದಿರುವಂಥದ್ದು.
ಹೌದು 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 ಹೌದು
ಇನ್ನು ಕೆಲವು ಮಕ್ಕಳಿಗೆ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷಕ್ಕೆ ಬರುತ್ತೆ. ಅವರಲ್ಲೂ ಆಹಾರದಲ್ಲಿ ಹೆಚ್ಚಿಗೆ ಬದಲಾವಣೆ ಇರಲ್ಲ, ಬಟ್ ಅದೆಲ್ಲ ತಂದೆ ತಾಯಿಯ ಆರೋಗ್ಯ, ಅವರ ಜೀವನ ಶೈಲಿಯಿಂದ ಇವರಿಗೆ ಬಂದಿರುತ್ತೆ.
ಹೌದು.
ಇನ್ನು ಒಂದು ಆರು ಎಂಟು ವರ್ಷದ ನಂತರ ಮಕ್ಕಳಿಗೆ ಬರ್ತಾ ಇದೆ ಭಾಳಷ್ಟು ಮಕ್ಕಳಿಗೆ. ಅದು ಬಹುತೇಕ ಅವರಲ್ಲಿ ಆಟೋ ಇಮ್ಯೂನ್ ಡಿಸಾರ್ಡರ್ ಅನ್ನೋ ಒಂದು ಕಾರಣಕ್ಕೆ ಬರುತ್ತೆ.
ಹ್ಮ್
ಈ ಆಟೋ ಇಮ್ಯೂನ್ ಡಿಸಾರ್ಡರು ಅಂತ ಮಕ್ಕಳಿಗೆ ಆ ರೀತಿ ಬರ್ತಾ ಇರೋ ಒಂದು ಮಕ್ಕಳ ಡಯಾಬಿಟೀಸು ಅವರ ಆಹಾರ ಮತ್ತು ಜೀವನ ಶೈಲಿಯಿಂದಾನೇ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಈ ಕೋವಿಡ್ ಕಾಲದಲ್ಲಿ ಏನಾಯಿತು, ಒಂದು ಹುಡುಗನ ಕರ್ಕೊಂಬಂದರು. ಅವನಿಗೆ ಹತ್ತು ವರ್ಷಕ್ಕೆ ಡಯಾಬಿಟೀಸ್ ಬಂದಿತ್ತು, ಮಕ್ಕಳ ಡಯಾಬಿಟೀಸ್. ಯಾಕೆ ಅಂತ ನೋಡ್ತಾ ಹೋದರೆ, ಸೊ ಅವನಿಗೆ ಬರ್ತ್ಡೇ ಅಂತ ಇತ್ತು. ಬರ್ತ್ಡೇಗೆ ಒಂದು ಹತ್ತು ಕೆ ಜಿ ಚಾಕ್ಲೇಟ್ಸ್ ತಂದಿದ್ರು. ಆ ಚಾಕ್ಲೇಟ್ ಸ್ಕೂಲಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಬೇಕಾಯಿತು. ಅದೇ ಟೈಮ್ಗೆ ಈ ಕೋವಿಡ್ ಲಾಕ್ಡೌನ್ ಆಯಿತು. ಸೊ ಕೋವಿಡ್ ಲಾಕ್ಡೌನ್ ಆಯಿತು, ಸ್ಕೂಲಲ್ಲಿ ಚಾಕ್ಲೇಟ್ ಡಿಸ್ಟ್ರಿಬ್ಯೂಷನ್ ಆಗಲಿಲ್ಲ. ಸೊ ಹತ್ತು ಕೆ ಜಿ ಚಾಕ್ಲೇಟ್ಸು ಮನೆಯಲ್ಲಿಟ್ಟಿದ್ದರು. ಸೊ ಅವನು ಭಾಳ ಓವರ್ ಆ್ಯಕ್ಟಿವ್.
ಹ್ಮ್ ಹೌದು ಹೌದು.
ಕೆಲವರು ಮಕ್ಕಳು ಭಾಳ ಆ್ಯಕ್ಟಿವ್ ಆಗಿರ್ತಾರೆ, ಹೈಪರ್ ಆ್ಯಕ್ಟಿವ್ ಇರ್ತಾರೆ. ಅವನೇನು ಮಾಡ್ದ, ಕೆಲವೇ ಕೆಲವು ದಿನಗಳಲ್ಲಿ ಸೊ ಎಲ್ಲ ಮುಗಿಸ್ಬಿಟ್ಟ. ಸೊ ತಿಂದಿದ್ದು ತಿಂದು ತಿಂದಿದ್ದಾನೆ. ಒಂದು ತಿಂಗಳಿಗೆಲ್ಲ ಅವನಲ್ಲಿ ಏನು ಬದಲಾವಣೆಗಳು ಕಾಣಿಸ್ತು ಅಂದರೆ, ದಿನಕ್ಕೊಂದು ಇಪ್ಪತ್ತು ಸರಿ ಯೂರಿನೇಷನ್ ಹೋಗೋಕ್ಕೆ ಶುರುವಾಯಿತು. ಒಂದು ಇಪ್ಪತ್ತು ಸರಿ ಅಂದಾಗ ಸಹಜವಾಗಿ ಡಾಕ್ಟ್ರ್ ಹತ್ರ ಹೋದರು. ಸೊ ರಕ್ತ ಪರೀಕ್ಷೆ ಮಾಡಿಸಿದ್ರು. ಅವನ ಬ್ಲಡ್ ಶುಗರ್ ಲೆವೆಲ್ಲು ನಾನ್ನೂರ ಮೇಲಿತ್ತು, ಹೆಚ್ ಬಿ ಎನ್ ಸಿ ಹದಿಮೂರರ ಮೇಲಿತ್ತು. ಅಲ್ಲಿಗೆ ಟೈಪ್ ಒನ್ ಡಯಾಬಿಟೀಸ್ ಅಂತ ಡಿಕ್ಲೇರ್ ಆಯಿತು.
ಮೊದಲಿರಲಿಲ್ಲ ಅವನಿಗೆ.
ಮೊದಲಿರಲಿಲ್ಲ ಮೊದಲಿರಲಿಲ್ಲ ಸೊ ಇನ್ನೊಂದು ಹುಡುಗಿನ ಕರ್ಕೊಂಬಂದರು. ಸೊ ಅವ್ರ ಮನೆಯಲ್ಲಿ ಏನೋ ಫಂಕ್ಷನ್ ಅಂತ ಒಂದು ಎಂಟತ್ತು ಕೆ ಜಿ ಇಂಪೋರ್ಟೆಡ್ ಚಾಕ್ಲೇಟ್ಸ್ ತರಿಸಿದ್ರು. ಹದಿಮೂರು ವರ್ಷದ ಹುಡುಗಿ. ಸೊ ಮನೆಯಲ್ಲಿ ಫಂಕ್ಷನ್ ನಡೀಲಿಲ್ಲ. ಇದು ಕೋವಿಡ್ ಕಾಲದಲ್ಲೇ ಆಗಿದ್ದು. ಕೋವಿಡ್ ಕಾಲಕ್ಕೆ ಕಾರಣಾಂತರದಿಂದ ಅದನ್ನು ಸ್ಟಾಪ್ ಆಯಿತು. ಹೀಗಾಗಿ ಒಂದು ಹತ್ತು ಕೆ ಜಿಯಷ್ಟು ಇಂಪೋರ್ಟೆಡ್ ಚಾಕ್ಲೇಟ್ಸು ಡಿಸೆಂಬರ್ ತಿಂಗಳಲ್ಲಿ ತಿಂದ್ಬಿಟ್ಲು. ಡಿಸೆಂಬರ್ ಜಾನ್ವರಿಯಲ್ಲಿ, ಫೆಬ್ರವರಿಯಲ್ಲೇ ಸೊ ಜ್ವರ ಬರೋಕ್ಕೆ ಶುರುವಾಯಿತು. ಸೊ ಒಂದು ವಾರ ಟ್ರೀಟ್ಮೆಂಟ್ ಕೊಟ್ಟರು, ಹದಿನೈದು ದಿನ ಟ್ರೀಟ್ಮೆಂಟ್ ಕೊಟ್ಟರು, ವಾಸಿ ಆಗಲಿಲ್ಲ. ಕಂಪ್ಲೀಟ್ ಬ್ಲಡ್ ಚೆಕ್ ಮಾಡಿಸಿ ಅಂದರು ಡಾಕ್ಟ್ರು. ಮಾಡಿಸೋಷ್ಟೊತ್ತಿಗೆ ಎಚ್ ಬಿ ಎನ್ ಸಿ ತರ್ಟೀನ್ಗೆ ಹೋಗಿತ್ತು. ಫಾಸ್ಟಿಂಗ್ ಶುಗರ್ ಫೈವ್ ಹಂಡ್ರೆಡ್ ಮೇಲೆ ಹೋಯ್ತು. ಸೊ ಟೈಪ್ ಒನ್ ಡಿಕ್ ಡಿಕ್ಲೇರ್ ಆಯಿತು. ಈ ಟೈಪ್ ಒನ್ ಹೇಗೆ ಅಂತಂದರೆ ಅದು ವಾಸಿ ಆಗೋದಿಲ್ಲ. ಸೊ ಜೀವನ ಎಲ್ಲ ಇನ್ಸುಲಿನ್ ತಗೋಬೇಕು. ಅಂದರೆ ಮಕ್ಕಳ ಆಹಾರದ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದೀವಿ, ಒಳ್ಳೊಳ್ಳೆ ಸ್ಕೂಲ್ಗಳಿಗೆ ಸೇರಿಸ್ತಾ ಇದ್ದೀವಿ, ಬಟ್ ಮಕ್ಕಳ ಆಹಾರ ನಾವೇನು ತೊಗೊತಾ ಇದ್ದಾರೆ, ಅವ್ರು ಯಾವ ಆಹಾರಗಳು ತೊಗೊಳ್ತಾ ಇದ್ದಾರೆ, ಅವ್ರು ತಿನ್ನೋ ತಿಂಡಿಗಳಲ್ಲಿ ಎಷ್ಟು ವಿಷ ಪದಾರ್ಥಗಳು ಸೇರ್ತಾ ಇದೆ, ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಈ ಹೆಚ್ಚಿಗೆ ಸಕ್ಕರೆ ಮಕ್ಕಳಲ್ಲಿ ವಿಶೇಷವಾಗಿ ಹೆಚ್ಚಿಗೆ ಸಾಲ್ಟು, ಹೆಚ್ಚಿಗೆ ರಾಸಾಯನಿಕ ಬಣ್ಣಗಳು, ಪ್ರಿಸರ್ವೇಟಿವ್ ಸೇರಿದ್ರೆ ನಮ್ಮ ದೇಹದ ರೋಗ ನಿರೋ ಅಂದರೆ ಮಕ್ಕಳ ದೇಹದ ರೋಗ ನಿರೋಧಕ ಶಕ್ತಿ ಛಿದ್ರ ಛಿದ್ರ ಆಗೋಗುತ್ತೆ. ಆ ಇಮ್ಯೂನ್ ಸಿಸ್ಟಮ್ ಅಂತ ಇರುತ್ತಲ್ಲ, ಯಾವುದೇ ಒಂದು ದೇಹಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತಲ್ಲ, ಆ ರೋಗ ನಿರೋಧಕ ಶಕ್ತಿ ಹೇಗಿರುತ್ತೆ ಅಂದರೆ ಒಂದು ದೇಶವನ್ನು ಕಾಪಾಡೋದಕ್ಕೆ ಒಂದು ಮಿಲಿಟ್ರಿ ವ್ಯವಸ್ಥೆ ಇದ್ದಾಗೆ, ಒಬ್ಬ ವಿ ಐ ಪಿನ ಕಾಪಾಡೋದಕ್ಕೆ ಒಬ್ಬ ಸೆಕ್ಯೂರಿಟಿ ಇದ್ದಾಗೆ, ಹೀಗೆ ಈ ಅತಿಯಾದ ಬಣ್ಣಗಳು, ಸಿಹಿ ಪದಾರ್ಥಗಳು, ಸಕ್ಕರೆ ಪದೇ ಪದೇ ಎಣ್ಣೆ ಕರೆದಾಗ ಆ ವ್ಯವಸ್ಥೆ ಹೇಗೆ ಬದಲಾವಣೆ ಆಗುತ್ತೆ ಅಂತಂದರೆ, ಈಗ ಒಬ್ಬರು ವಿ ಐ ಪಿ ಸೆಕ್ಯೂರಿಟಿನ ಇಟ್ಕೊಂಡಿರ್ತಾರೆ.
ಹೌದೌದು ಹೌದು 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 ಹೌದು
ಸೆಕ್ಯೂರಿಟಿ ಕೆಲಸ ಏನು? ವಿ ಐ ಪಿಗೆ ಪ್ರೊಟೆಕ್ಷನ್ ಕೊಡೋದು. ಬಟ್ ಆ ಸೆಕ್ಯೂರಿಟಿಗೆ ಬುದ್ಧಿ ಭ್ರಮಣೆ ಆದರೆ ಏನು ಮಾಡ್ತಾನೆ? ಆ ವಿ ಐ ಪಿನೇ ಶತ್ರು ಅಂತ ಭಾವಿಸಿ ವಿ ಐ ಪಿನ ನಾಶ ಮಾಡ್ತಾನೆ. ಅದೇ ಥರ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ಮೇಲೆ ಬ್ಯಾಕ್ಟೀರಿಯಾ, ವೈರಸ್ಸು, ಫಂಗಸ್ಸು ಡ್ಯಾಮೇಜ್ ಮಾಡದೇ ಇರೋ ಕಾಯಬೇಕಾಗಿರೋ ರೋಗ ನಿರೋಧಕ ಶಕ್ತಿ ಹೀಗೆ ಬದಲಾವಣೆಗಳಾದಾಗ ಆಹಾರದಲ್ಲಿ, ಅದರಲ್ಲೂ ಮಕ್ಕಳಲ್ಲಿ ಆ ರೋಗ ನಿರೋಧಕ ಶಕ್ತಿ, ಈ ಪ್ಯಾನಿಕ್ರಿಯಾಸ್ ಇನ್ಸುಲಿನ್ ಉತ್ಪತ್ತಿ ಮಾಡ್ತಾ ಇರ್ತಲ್ಲ ಬೀಟಾ ಜೀವಕೋಶಗಳು, ಆ ಜೀವಕೋಶಗಳನ್ನು ಶತ್ರು ಬ್ಯಾಕ್ಟೀರಿಯಾ ಅಂತ ಭಾವಿಸ್ಬಿಡುತ್ತೆ. ಅದು ಹಾನಿಕಾರಕ ಬ್ಯಾಕ್ಟೀರಿಯಾ ಅಂತ ಭಾವಿಸಿ ಎಲ್ಲ ಬೀಟಾ ಜೀವಕೋಶಗಳನ್ನ ನಾಶ ಮಾಡಿಬಿಡುತ್ತೆ. ಅಂದರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ವಿರುದ್ಧವಾಗೇ ಏನು ವರ್ತಿಸುತ್ತೆ, ಇದು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ. ಈ ಆಟೋ ಇಮ್ಯೂನ್ ಡಿಸಾರ್ಡರ್ ಮಕ್ಕಳ ಡಯಾಬಿಟೀಸ್ಗೆ ಮುಖ್ಯವಾದ ಕಾರಣ ಆಗಿದೆ.
ಈಗ ಒಮ್ಮೆ ಅವನು ಹತ್ತು ಕೆ ಜಿ ಚಾಕ್ಲೇಟ್ ತಿಂದರು ಅಂತ ಈ ಎರಡು ಮಕ್ಕಳು ಉದಾಹರಣೆಯನ್ನು ಕೊಟ್ಟರೆ, ಈಗ ಒಮ್ಮೆ ಅದು ಚಾಕ್ಲೇಟ್ ತಿಂದ ಕಾರಣಕ್ಕಾಗಿ ಟೈಪ್ ಒನ್ ಡಯಾಬಿಟಿಸ್ ಬಂದದ್ದು ಮತ್ತೆ ವಾಸಿ ಆಗುದಿಲ್ಲ.
ಮತ್ತು ಟೈಪ್ ಒನ್ ಅಂತ ಬರೋಷ್ಟೊತ್ತಿಗೆ ಪ್ಯಾನಿಕ್ರಿಯಾಸಲ್ಲಿರೋ ಎಲ್ಲ ಜೀವಕೋಶಗಳು ನಾಶ ಆಗೋಗಿರುತ್ತೆ, ಇನ್ಸುಲಿನ್ ಝೀರೋ ಆಗೋಗಿರುತ್ತೆ ಆಲ್ಮೋಸ್ಟು. ಜೀವನ ಪರ್ಯಂತ ಇನ್ಸುಲಿನ್ ತಗೋ ಬರ್ತಾ ಇರಲಿಲ್ಲ.
ಈಗ ಅದನ್ನು ತಿಂದೇ ಇದ್ರೆ ಬರ್ತಿರ್ಲಿಲ್ಲ ಅವ್ರಿಗೆ.
ಬಹು ಬಹುತೇಕ ಕೇಸುಗಳು ಹೀಗೆ ಬರ್ತಾ ಇದೆ ಈಗಿನ ವ್ಯವಸ್ಥೆಯಲ್ಲಿ. ಸೊ ಎಂಟತ್ತು ವರ್ಷಗಳ ನಂತರ ಅವರ ಆಹಾರ ಅಭ್ಯಾಸಗಳಿಂದ ಈ ಥರ ಬರ್ತಾ ಇದೆ.
ಅಂದರೆ ಮಕ್ಕಳಿಗೆ ಚಾಕ್ಲೇಟ್ ಪ್ರೀತಿ ಚಾಕ್ಲೇಟ್ ಪ್ರೀತಿ ಅಂತ ಅತಿಯಾದ ಚಾಕ್ಲೇಟ್ ಕೊಟ್ಟರೆ ಏನಾಗುತ್ತೆ?
ಅತಿ ಆದರೆ ಅಮೃತಾನು ವಿಷ.
ಹ್ಮ್
ಮಕ್ಕಳ ಆಹಾರದ ಬಗ್ಗೆ ಗಮನ ಹರಿಸಿ. ಬಟ್ ಇನ್ನೊಂದು ಕ್ಲಾಸಿಕ್ ಎಕ್ಸಾಂಪಲ್ ಹೇಳಲೇಬೇಕು.
ಹ್ಮ್
ಹೀಗೆ ಹದಿಮೂರು ವರ್ಷಕ್ಕೆ ಒಬ್ಬನಿಗೆ ಡಯಾಬಿಟೀಸ್ ಬಂದಿದ್ದು, ಟೈಪ್ ಒನ್ ಡಯಾಬಿಟೀಸ್ ಬಂದಿದ್ದಿದ್ದು. ಅವರು ಎಷ್ಟು ಪ ತಂದೆ ತಾಯಿಗಳು ಅವ್ರ ಬಗ್ಗೆ ಒಂದು ಕೇರ್ ತೊಗೊಂಡ್ರು ಅಂತಂದರೆ, ಅವ್ರಿಗೆ ಯೋಗಕ್ಕೆ ಸೇರಿಸಿದ್ರು, ಅವ್ರಿಗೆ ಫುಡ್ ಸ್ಟೈಲ್ ಚೇಂಜ್ ಮಾಡಿದ್ರು, ಅವ್ರ ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ರು. ಬಟ್ ಇನ್ಸುಲಿನ್ ಬಿಡ್ಸೋಕ್ಕೆ ಸಾಧ್ಯ ಇಲ್ಲ. ಇನ್ಸುಲಿನ್ ಕೊಟ್ಟರು, ಇನ್ಸುಲಿನ್ ಕಡಿಮೆ ಸಾಕಾಯಿತು. ಬಟ್ ಆ ಹುಡುಗ ಒಂದ್ಸರಿ ನಮ್ಮಲ್ಲಿ ಬಂದಿದ್ದ. ಅವ್ರು ಬಂದಿದ್ದಿದ್ದು ಏನಕ್ಕೆ ಅಂತಂದರೆ, ಅವ್ರು ತಾಯಿನ ಕರ್ಕೊಂಡು ಹೋಗೋಕೆ ಬಂದಿದ್ದರು.
ಹ್ಮ್ ಹ್ಮ್
ಸೊ ತಾಯಿ ಏನು ಮಾಡಿದ್ರು, ನಮ್ಮಲ್ಲಿ ತಾಯಿ ಒಬ್ಬರು ಮದರ್ ಒಬ್ಬರು ಬಂದಿದ್ದರು, ಅವರೊಂದು ಹತ್ತು ದಿನ ಇದ್ದರು. ಹೋಗೋವಾಗ ಮಗ ಬಂದ ಕರ್ಕೊಂಡು ಹೋಗೋದಕ್ಕೆ.
ಹ್ಮ್
ಮಗನ ಪರಿಚಯ ಮಾಡಿಸಿದ್ರು ಮದರ್, ಸರ್ ನನ್ನ ಮಗ ನೋಡೋದಕ್ಕೆ ಎಷ್ಟು ಸ್ಮಾರ್ಟಾಗಿದ್ದ ಅಂತಂದರೆ ಒಳ್ಳೆ ಫಿಲ್ಮ್ ಸ್ಟಾರ್ ಇದ್ದಂಗಿದ್ದ ನೋಡೋದಕ್ಕೆ. ನಾನು ಭಾಳ ಆಶ್ಚರ್ಯ, ಭಾಳ ಚೆನ್ನಾಗಿದ್ದಾನಲ್ಲ ಅಂದ್ಕೊಂಡೆ. ಬಟ್ ಕಡೆಯಲ್ಲಿ ಹೋಗೋವಾಗ ತಾಯಿ ಹೇಳಿದ್ರು, ಸರ್ ಇವನಿಗೆ ಟೈಪ್ ಒನ್ ಡಯಾಬಿಟೀಸು ಅಂತಂದ್ರು. ನಾನು ಕನ್ಫ್ಯೂಷನ್ ಮಾಡಿಕೊಂಡೆ, ಟೈಪ್ ಒನ್ನ ಟೈಪ್ ಟೂನಾ ಅಂತಂದೆ. ಇಲ್ಲ ಟೈಪ್ ಒನ್ ಡಯಾಬಿಟೀಸ್ ಸಾರ್ ಅಂತ. ಆದರೂ ಮತ್ತೆ ಕ್ವಶನ್ ಮಾಡಿದೆ, ಯಾಕೆಂದ್ರೆ ನನಗೆ ಅನುಮಾನ ಇರಲಿಲ್ಲ. ಸೊ ಎಷ್ಟು ವರ್ಷಕ್ಕೆ ಬಂತು ಅಂತಂದೆ. ಹದಿಮೂರು ವರ್ಷಕ್ಕೆ ಬಂತು ಸಾರ್. ಮತ್ತು ಹೇಗೆ ಇಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ಲ ಅಂತ ಕೇಳಿದಾಗ, ಯೋಗ ಮಾಡ್ತಾನೆ, ಧ್ಯಾನ ಮಾಡ್ತಾನೆ, ಎರಡು ತೂಟ ಮಾಡ್ತಾನೆ, ಹಣ್ಣುಗಳು ಸೇವನೆ ಮಾಡ್ತಾನೆ, ಚೆನ್ನಾಗಿ ವಾಕಿಂಗ್ ಮಾಡ್ತಾನೆ, ಈಗ ಸ್ಟ್ರೆಸ್ ಲೆವೆಲ್ ಕಡಿಮೆ ಇಟ್ಕೊಂಡಿದ್ದಾನೆ, ಒಳ್ಳೆ ಆಹಾರ ಅಭ್ಯಾಸಗಳು, ಎಣ್ಣೆ ಕಡಿಮೆ ಮಾಡಿಕೊಂಡು ಒಳ್ಳೆ ಆಹಾರ ಅಭ್ಯಾಸಗಳು ಮೇಂಟೈನ್ ಮಾಡ್ಕೊಳ್ಳೋದ್ರಿಂದ ಟೈಪ್ ಒನ್ ಡಯಾಬಿಟಿಸ್ ಇದ್ದರೂ ಸಹ ಅವನಲ್ಲೇನು ತೊಂದರೆ ಇಲ್ಲ. ಮದುವೆ ಆಗಿದೆ, ಇಬ್ಬರು ಮಕ್ಕಳಾಗಿದ್ದಾರೆ, ಎಲ್ಲರಿಗಿಂತ ಚೆನ್ನಾಗಿ ಅವನೇ ಇದ್ದಾನೆ. ಅಂದರೆ ಡಯಾಬಿಟೀಸ್ ಅದು ಟೈಪ್ ಒನ್ ಇರಲಿ, ನಮ್ಮೆಲ್ಲ ಪ್ರಯತ್ನಗಳು ಮೀರಿದಾಗ ಅಥವಾ ನಮ್ಮ ಒಂದು ತಪ್ಪೇ ಇಲ್ಲದೆ ಅನುವಂಶೀಯವಾಗಿ ಬಂದಾಗ ಸೊ ಹೆದರ್ಕೋಬಾರ್ದು, ಟೈಪ್ ಒನ್ಗೆ ಸಹ ಹೆದರ್ಕೋಬಾರ್ದು. ಸೊ ಅಲ್ಲಿ ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡ್ರೆ ಅಲ್ಲೂ ಸಹ ಆರೋಗ್ಯವಾಗಿರ್ಬೋದು. ಬಟ್ ಯಾ ಬಹಳ ಮುಖ್ಯವಾದ ಏನಂತಂದರೆ ಮಕ್ಕಳ ಒಂದು ವಿಚಾರದಲ್ಲಿ prevention is always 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 better than cure.
ವೀಕ್ಷಕರೇ, ಇಲ್ಲಿವರೆಗೆ ಮಕ್ಕಳಿಗೆ ನೋಡಿ, ನಾವು ಮಕ್ಕಳನ್ನು ಪ್ರೀತಿಸ್ತೇವೆ ಅನ್ನುವ ಕಾರಣಕ್ಕಾಗಿ ಮಕ್ಕಳನ್ನು ಯಾವುದೇ ಕೇಳಿದರೂ ಅದನ್ನು ಬೇಕಾಬಿಟ್ಟಿ ಕೊಡುವ ಮೂಲಕ ನಾವು ಭಾಳ ಆ ಮಕ್ಕಳನ್ನು ಪ್ರೀತಿಯಿಂದ ಸಾಕ್ತಾ ಇದ್ದೇವೆ ಅನ್ನುವ ಭ್ರಮಿಸಬೇಕಾಗಿಲ್ಲ. ಮಕ್ಕಳಿಗೆ ಎಷ್ಟು ಕೊಡಬೇಕೋ ಅಷ್ಟನ್ನೇ ಕೊಡಬೇಕು. ಅದರಲ್ಲೂ ಸಿಹಿಯನ್ನು ನೋಡಿ, ಎಷ್ಟೋ ಮನೆಯಲ್ಲಿ ಫ್ರಿಜ್ಜಲ್ಲಿ ಚಾಕ್ಲೇಟ್ ಇಟ್ಟಿರ್ತೀರಿ, ಇನ್ನೊಂದು ಇಟ್ಟಿರ್ತೀರಿ, ಮಕ್ಕಳು ಎಷ್ಟು ತಿಂತಾರೆ, ಏನು ತಿಂತಾರೆ, ಅದು ಯಾವುದ್ರ ಬಗ್ಗೂ ನಮಗೆ ಕಾಳಜಿ ಇಲ್ಲ. We are very busy, ನಾವು ಬಹಳ ಬ್ಯುಸಿಯಲ್ಲೇ ಓಡ್ತಾ ಇರ್ತೇವೆ. ಆದರೆ ಅರಿವಿಲ್ಲದೆ ಇದ್ದಂಥ ಮಕ್ಕಳು ಅದನ್ನು ಬಾಯಿ ಚಪಲಕ್ಕೆ ತಿಂದು ಎಂಥ ಅನಾಹುತಕ್ಕೆ ಈಡಾಗ್ತಾರೆ ಅನ್ನೋದನ್ನು ರಾಜಶೇಖರ್ ಅವರು ಎರಡು ಉದಾಹರಣೆಯನ್ನು ಕೊಟ್ಟರು. ಇಂಥ ಸಾವಿರ ಉದಾಹರಣೆ ಇದೆ ಅವ್ರ ಹತ್ರ. ನಾವು ಮಾಡಬೇಕಾದ್ದೇನು ಅಂದರೆ, ಮಕ್ಕಳನ್ನು ಬೆಳೆಸುವಾಗ ಅವರನ್ನು ಕೂಡ ಹದ್ದು ಬಸ್ತಿನಲ್ಲಿ, ಮುಖ್ಯವಾಗಿ ಆಹಾರದಲ್ಲಿ, ವಿಹಾರದಲ್ಲಿ ಅವ್ರು ಏನೇನು ಮಾಡ್ತಾರೆ, ಏನೇನು ತಗೊಳ್ತಾ ಇದ್ದಾರೆ, ಇದನ್ನೆಲ್ಲ ನೋಡಬೇಕು. ಒಂದು. ಇನ್ನು ದುರದೃಷ್ಟವಶಾತ್ ಎಲ್ಲ ಎಚ್ಚರಿಕೆ ವಹಿಸಿದರೂ ಕೆಲವು ಸರಿ ಆಕ್ಸಿಡೆಂಟಲ್ ಅನ್ನೋದು ಇದ್ದೇ ಇದೆ, ಅನ ಬಂದೇ ಬರುತ್ತೆ ಕೆಲವು ಸರಿ. ಬಂದ ಮೇಲೆ ಏನು ಮಾಡಬೇಕು? ಅದಕ್ಕೆ ಹೆದರಬೇಕಾಗಿಲ್ಲ. ಅದಕ್ಕೆ ಸರಿಯಾದಂಥ ಒಂದು ಪಥ್ಯ ಇತ್ಯಾದಿ ಆಹಾರ, ಎಣ್ಣೆ, ಉಪ್ಪು, ಸಕ್ಕರೆ ಇವನ್ನೆಲ್ಲ ಹಿತಮಿತವಾಗಿ ಮಾಡಿಕೊಂಡು ಸುಖವಾಗಿ ಸಮೃದ್ಧವಾಗಿ ಬದುಕಬಹುದು ಅನ್ನೋದಕ್ಕೂ ಕೂಡ ಉದಾಹರಣೆಯನ್ನು ಕೊಟ್ಟರು. ಹಾಗಾಗಿ ಮಕ್ಕಳಿಗೆ ಡಯಾಬಿಟೀಸ್ ಬಂತು ಅನ್ನೋ ಕಾರಣಕ್ಕಾಗಿ ಪ್ಯಾನಿಕ್ ಆಗಬೇಡಿ, ಹೆದರಬೇಡಿ. ಅದಕ್ಕೆಲ್ಲದಕ್ಕೂ ಅದರದೇ ಆದಂಥ ದಾರಿಗಳಿದೆ. ಹೆಚ್ಚಿನ ವಿವರಕ್ಕೆ ನಿಮಗೆ ಮತ್ತೆ ರಾಜಶೇಖರ್ ಅವರ ಸಂಪರ್ಕ ಸಾಧಿಸಬೇಕು ಅಂತಂದರೆ ಇಲ್ಲಿ ಅವರ ನಂಬರ್ ಇದೆ, ನೀವು ಫೋನ್ ಮಾಡ್ಬೋದು, ಅವರ ಮಾರ್ಗದರ್ಶನವನ್ನು ತಗೋಬೋದು. ನಮಸ್ತೆ ಸರ್.
ನಮಸ್ತೆ.
Thank you.